ಈ ಶೋ ಸ್ಟಾರ್ಟ್ ಆಗಿದೆ ಇವ್ರ ಜೊತೆ ಒಂಥರ ರೇಗಿಸ್ಕೊಂಡೇ ಸ್ಟಾರ್ಟ್ ಆಗಿದ್ದು. ಆ ಶೋಗೆ ಬರಲ್ಲ ಅಂತ ಹೇಳ್ಬಿಟ್ಟು ಬಂದಿರೋದು, ಸರ್ಪ್ರೈಸ್ ಕೊಟ್ಟಿರೋದು.
ಯಾವ ತರ?
ಜಗಳ ಅಂದ್ರೆ ಪ್ರಾಪರ್ ಜಗಳ ಅಲ್ಲ, ಅದೊಂದು ಕ್ಯೂಟ್ ಕಿತ್ತಾಡೋದು ಇರುತ್ತಲ್ಲ.
ಯಾಕೋ ಬೇಗ ಬಂದಿಲ್ಲ ಏನೋ, ನಾನು ಇನ್ನೂ ವೇಟ್ ಮಾಡಿಸ್ತಿದ್ದೆ, ಎಲ್ಲೋ ಹೋಗ್ಬೇಕಂತ ಹೇಳ್ಬಿಟ್ಟು ನೀನು ಯಾಕೆ ಲೇಟಾಗಿ ಬರ್ತಿದ್ಯಾ ಅಂತ ಹೇಳಲ್ವಾ, ಓ ಇನ್ನ ಎಷ್ಟು ಸತಿ ರೆಡಿ ಆಗ್ತಿದ್ಯಾ, ನೀನು ಚೆನ್ನಾಗೇ ಇದೆಯಾ ಬಾ ಅಂತ ಹೇಳಲ್ವಾ, ಆ ರೀತಿ ಜಗಳ.
ಆ ಥರದ ಜಗಳ.
ಆಮೇಲೆ ಗೊತ್ತಾಯ್ತು ಇವ್ರು ಸಿಂಗಿಂಗ್ ಸರ್ಪ್ರೈಸ್ ಕೊಟ್ಟಲ್ಲ, ಅವಾಗ ಗೊತ್ತಾಯ್ತು ನನಗೆ ಇವರು ಸರಿಗಮ ಶೋ ವಿನ್ನರು ಸುನಿಲ್ ಅವರು ಅಂತ. ಆವಾಗ ಇವ್ರನ್ನ ಸ್ಟಾಕ್ ಮಾಡಿದ್ದೆ ನಾನು, ಯಾವ ಯಾವ ಹಾಡು ಯಾವಾಗ ವಿನ್ ಆಗಿದ್ದು, ನಿಜ ವಿನ್ ಆಗಿದ್ರು ಇಲ್ವೋ ಅಂತೆಲ್ಲ ನೋಡ್ದೆ.
ಓಕೆ. ಅಂದ್ರೆ ಕನ್ಫರ್ಮೇಶನ್ ತಗೊಳ್ಳಿ.
ಯಾಕೆ ನನಗಿರುತ್ತೆ ಅಲ್ಲ ಒಂದು ಹುಡುಗಿಗೆ ಯಾರು ಏನು ಅಂತ, ನಂಗೆ ಆ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ಬಿಟ್ಟು ವಾವ್ ಪರವಾಗಿಲ್ಲ, ಇವ್ನು ಹಾಡಿರೋ ಹಾಡು, ಇವನ ಆಲ್ಬಮ್ ಸಾಂಗ್ಸ್ ಯೂಟ್ಯೂಬ್ ಚಾನಲಲ್ಲಿ ಇರೋದೆಲ್ಲ ನೋಡಿಕೊಂಡು ನಾನು ವೆರಿ ನೈಸ್.
ಕಲಿಕೆ ಅನ್ನೋದಕ್ಕಿಂತ ನಾವಿಬ್ರು ಒಬ್ರಿಗೊಬ್ರು ನಾವು ನೀನೇನೋ ಹೇಳ್ಕೊಡ್ತೀನಿ ನಾನು ಕಲಿಬೇಕು, ನಾನೇನೋ ನಿಂಗೆ ಹೇಳ್ಕೊಡ್ತೀನಿ ಕಲಿಬೇಕು, ಆ ಕಾನ್ಸೆಪ್ಟ್ ನಮ್ಮ ಮಧ್ಯೆ ಇರಲಿಲ್ಲ. ಬಟ್ ಶೋ ಕಾನ್ಸೆಪ್ಟ್ ಅದು ಕಲಿಕೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮಿಬ್ಬರ ಮಧ್ಯೆ ಆ ಕಲಿಕೆ ಅನ್ನೋದು ಇರಲಿಲ್ಲ. ನಮ್ಮ ಮಾತುಗಳೇ ನಮ್ಮ ಕಲಿಕೆ ಆಗಿತ್ತು. ನಮ್ಮ ಬಾಂಡಿಂಗ್ ಆಗಲಿ, ನಾವು ಮಾತಾಡೋ ಮಾತಾಗಲಿ, ಅಥವಾ ನನ್ನ ಸಾಂಗ್ಸ್ ಆಗಲಿ, ಅವಳು ಮಾತಾಡೋ ಮಾತುಗಳಾಗಲಿ, ಪ್ರತಿ ವಾರ ನಾನು ಅವಳಿಗೇನೋ ಒಂದು ಸರ್ಪ್ರೈಸ್ ಮಾಡೋದಾಗಲಿ, ಅಥವಾ ಅವಳು ನನಗೆ ಸರ್ಪ್ರೈಸ್ ಕೊಡೋದಾಗಲಿ, ಆ ಒಂದು ಇದರಲ್ಲೇ ಎಲ್ಲ ಕಲಿಕೆಗಳೆಲ್ಲ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳಕ್ಕೆ ಅಲ್ಲೇ ಸ್ಟಾರ್ಟ್ ಆಯಿತು. ಸೊ 6 ಮಂತಿಗೆ ಬಂತು.
ಹ್ಮ್ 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 ಹೆಂಗೋಯ್ತು ಅಂತ ಗೊತ್ತಾಗ್ಲಿಲ್ಲ.
ಗೊತ್ತಾಗಲ್ಲ.
ಓಕೆ, ಸೊ ನಾನೊಂದು ನೀವು ಇದನ್ನ ಮಾಡೋದು ಅವ್ರಿಗೆ ಕನ್ಫೆಸ್ ಮಾಡ್ಕೊಳ್ಳೋ ಆ ಎಪಿಸೋಡ್ ನೋಡ್ತಾ ಇದ್ದೆ. ನೀವು I mean ಅವ್ರಿಗೆ ಸರ್ಪ್ರೈಸ್ ಕೊಡೋದ್ರದ್ದೊಂದು ಟೇಬಲ್ ಮೇಲೆ ಕುತ್ಕೊಂಡು ಇದೆಲ್ಲ ನನಗೆ ನೀನು ಹೇಳಲೇ ಇಲ್ಲ ಮುಂಚೆ, ಯಾವುದು ಹೇಳಿಲ್ಲ ಅಂತ ಸರ್ಪ್ರೈಸ್ ಕೊಡಬೇಕು ಅಂತ.
ಹಾಂ ಹಾಂ
ಸೊ ಅದು ನಿಮ್ಗೆ ಇನ್ ಬಿಲ್ಟ್ ಆಗಿ ಬಂದಿರೋದಾ ಅಥವಾ ಇವ್ರನ್ನ ನೋಡ್ಬಿಟ್ಟು ಇವಳಿಗೆ ಏನಾದ್ರೂ ಒಂದು ಮಾಡ್ಬೇಕಪ್ಪ ನಾನು ಅಂತ ಆ ಥರದ್ದು ಹೇಗೆ ಅಂತ?
ಇಲ್ಲ, ಈ ಶೋಗೆ ಬಂದಮೇಲೆ ಆಲ್ಮೋಸ್ಟ್ ನಮಗೆಲ್ಲ ಹೇಳ್ಕೊಟ್ಟಿದ್ರು, ಹಿಂಗೆ ಹಿಂಗಿರ್ಬೇಕು ಅಂದರೆ ಹೇಳ್ಕೊಟ್ಟಿದ್ರು. ಅಂದರೆ ಲೈಕ್ ಈ ಶೋ ಹೀಗೆ ಹೋಗುತ್ತೆ ಅಂದರೆ ಒಂದು ಹುಡುಗಿ ಜೊತೆ ನೀವು ಒಂದು ಹುಡುಗ ಹೇಗಿರಬೇಕು, ಒಂದು ಹುಡುಗಿಗೆ ಏನು ಇಷ್ಟ, ಅಥವಾ ಅವಳಿಗೆ ಮುಂದೆ ಲೈಫಲ್ಲಿ ನಿಮ್ಮ ಒಂದು ಹುಡುಗಿ ನಿಮ್ಮ ಡ್ರೀಮ್ ಗರ್ಲ್ ಅಂತ ನಿಮ್ಮ ಲೈಫಲ್ಲಿ ಬಂದಾಗ, ಅಥವಾ ನಿಮ್ಮ ಮದುವೆ ಆಗಿ ಬಂದಿರೋ ಹುಡುಗಿಗೆ ಅವಳಿಗೆ ಏನೇನು ಇಷ್ಟ ಇರುತ್ತೆ ಅಂತ ಅದನ್ನೆಲ್ಲ ಅರ್ಥ. <clears throat> ಅಂದರೆ ಈ ಶೋ ಕಾನ್ಸೆಪ್ಟೇ ಅದೇ ಅಲ್ವಾ, ಒಂದು ಹುಡುಗನ ಒಂದು ಹುಡುಗಿ ಮೆಂಟರ್ ಮಾಡೋದಂತೇಳಿ.
ಹ್ಮ್
ಸೊ ಆದ್ರಿಂದ <clears throat> ಅದು ಇಬ್ಬರು ಬಾಂಡಿಂಗು ಆ ಅಟ್ಯಾಚ್ಮೆಂಟ್ ಇರೋದ್ರಿಂದ ಅದು ಟ್ರೂ ಆಗೇ ಬರ್ತಿತ್ತು.
ಹ್ಮ್ ಹ್ಮ್
ಯಾವುದೇ ಮಾತಾಗಲಿ ನಾವು ಯಾವುದು ಅಲ್ಲಿ ಏನು ಯಾವುದು ಹೇಳ್ಕೊಟ್ಟು ಇಲ್ಲ.
ಹ್ಮ್
ಅವಳ ಪಾಡಿಗೆ ಅವಳು ಮಾತಾಡ್ತಿದ್ಳು, ನನ್ನ ಪಾಡಿಗೆ ನಾನು ಮಾತಾಡ್ತಿದ್ದೆ. ಮತ್ತು ಸ್ಟೇಜ್ ಸೋಫಾ ಮೇಲೆ ಕೂತಾಗ ನಮ್ಗಳ ಮಾತೆ ಕಿತ್ತಾಡೋದು, ಜಗಳ ಮಾಡೋದು, ನಗೋದು, ಅದು ಒಂಥರ ಪ್ರೀತಿ ಮಾತುಗಳು, ಅದೆಲ್ಲ ಕಾಮನ್ ಆಗಿರ್ತಿತ್ತು.
ಹ್ಮ್ ಹ್ಮ್
ಸ್ಟೇಜ್ ಮೇಲೆ ಹೋದಾಗ ನಾವು ನಾವಾಗಿರ್ತೀವಿ, ಎಲ್ಲ ಮನಸ್ಸಿಂದ ಬಂದಿರೋದು.
ಓಕೆ.
ಅದಕ್ಕೆ ಇಷ್ಟು ಜನದ ಮನಸ್ಸಿಗೆ ಮುಟ್ಟಿದೆ ಅಂತ.
So it was like on screen ಏನ್ ಕಾಣಿಸ್ತೀವೋ ಆಫ್ ಸ್ಕ್ರೀನು ಅದೇ ತರ ಇರ್ತೀವಿ ನಾವು.
ಜಗಳ ಅಂದ್ರೆ ಯಾವ ತರ ಜಗಳ ಇದೆ?
ಟಾಮ್ ಅಂಡ್ ಜೆರಿ, ನಾನು ಲೇಟ್ ಬಂದ, ಯಾಕೆ ಲೇಟಾಗಿ ಬಂದೆ, ಅಯ್ಯೋ ಆ ಥರ ಹೇಳ್ಬಿಟ್ಟು ಇವನು ಮಾತಾಡ್ಸ್ಬೇಡ, ನೀನು ಏನಕ್ಕೆ ಲೇಟಾಗಿ ಬಂದೆ, ಏನಕ್ಕೆ ವೆಯ್ಟ್ ಮಾಡಿಸ್ತೀಯ, ಟೈಮ್ ಕರೆಕ್ಟಾಗಿ ಬರಬೇಕು ತಾನೆ ಅಂತೆಲ್ಲ ಬೈತಿರ್ತಾನೆ.
ಹ್ಮ್ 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 ಹ್ಮ್
ಅಯ್ಯೋ ಬಂದಿದ ತಕ್ಷಣ ಇವನು ಸ್ಟಾರ್ಟ್ ಮಾಡಿದ್ನಲ್ಲಪ್ಪ ಅಂತ ನಾನು.
ಹಾ, ಒಂದು ನಮ್ಗೊಂದು ಇರುತ್ತೆ. ಓಕೆ, ಅಂದ್ರೆ ಅದು ಈಗೋ ಅಂತಲ್ಲ,
ಅದು ಎವ್ರಿ ಡೇ ಅಂತ ಅಲ್ಲ.
ಹಾ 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 ಟೈಮ್ ಸೆನ್ಸ್.
ಅದೊಂಥರ ಸುಮ್ಮನೆ ರೇಗ್ಸೋದು, ಕಾಲು ಎಳೆಯೋದು, ಅದರಲ್ಲೇ ಒಂದೇನೋ ಖುಷಿ ಸಿಗೋದು.
ಓಕೆ.
ಸೊ ಈ ಶೋ ಸ್ಟಾರ್ಟ್ ಆಗಿದೆ ಇವಳ ಜೊತೆ ಒಂಥರ ರೇಗಿಸ್ಕೊಂಡೇ ಸ್ಟಾರ್ಟ್ ಆಗಿದ್ದು. ಆ ಶೋಗೆ ಬರಲ್ಲ ಅಂತ ಹೇಳ್ಬಿಟ್ಟು ಬಂದಿರೋದು, ಸರ್ಪ್ರೈಸ್ ಕೊಟ್ಟಿರೋದು, ಅದೆಲ್ಲ <coughs> ಹಂಗೆ ಬಂದಿರೋದ್ರಿಂದ
ಯಾವ ತರ? ಸ್ಟಾರ್ಟಿಂಗ್ ಇಂದಾನೆ ಸರ್ಪ್ರೈಸ್ ಬಂದಿರೋದಾ ಇದು? ಓಕೆ.
ಹಂಗೆ ಮಾಡ್ಕೊಂಡು ಹಂಗೆ ಮಾಡ್ಕೊಂಡು ಅದೇ ನಮ್ದು ಒಂಥರ ಅದು ಹಂಗೆ ಬಂದ್ಬಿಡ್ತು.
ಸೊ ಜಗಳ ಅಂತೂ ಆಡ್ತೀರಾ, ಕನ್ವಿನ್ಸ್ ಯಾರು ಮಾಡ್ಬೇಕಿತ್ತು, ಯಾರು ತುಂಬಾ ರಮಿಸ್ಬೇಕು ಅಂತಂದ್ರೆ?
ಆ ಥರ ಎಲ್ಲ ಜಗಳ ಹೋಗಲ್ಲ.
ಹಾ, ಕನ್ವಿನ್ಸ್ ಎಲ್ಲ ಇಲ್ಲ.
ಇದೆಲ್ಲ ಒನ್ ಒನ್ ಮಿನಿಟ್ ಜಗಳ ಅಷ್ಟೇ.
ಆಯ್ತು, ಜಗಳ ಆಡಿದ್ವಾ ಒಂದ್ 10 ನಿಮಿಷ, ಹ್ಞೂ ಅಮ್ಮು ಆಯ್ತು, ಸೋನಿ ಹ್ಞೂ ಆಯ್ತು, ಡನ್, ಓಕೆ ಮತ್ತೆ ನಡಿ, ಹಾ
ಆ ಆ ಅಷ್ಟೇ.
ಮುಗೀತು.
ಹಾ ಹಾ ಮುಗೀತು ಅಷ್ಟೇ.
ಏ ಊಟ ಮಾಡಕ್ ಬಾ, ಆಯ್ತು ಸಾಕು ನಿನ್ನ ಡವ್ ಅಂತ ಹೇಳ್ಬಿಟ್ಟು ಕರ್ಕೊಂಡು,
ಹ್ಮ್ ಹ್ಮ್ ಆ ಥರ
ಸೊ
ಸಾಕು ಇದೆಲ್ಲ ಬಾ ಬಾ ನಿಂಗೆ ಗೊತ್ತಿದೆ ಅಂತ ಹೇಳೋದು ಆ ಥರ.
ಹಾ, ಓಕೆ.
ಅದು 5 ನಿಮಿಷಕ್ಕೆ, ಜಾಸ್ತಿ ಹೊತ್ತೆಲ್ಲ ಇರಕ್ಕಾಗಲ್ಲ.
ಜಗಳ ಅಂದ್ರೆ ಪ್ರಾಪರ್ ಜಗಳ ಅಲ್ಲ, ಅದೊಂದು ಕ್ಯೂಟ್ ಕಿತ್ತಾಡೋದು ಇರುತ್ತಲ್ಲ.
ಹಾ.
ಹ್ಮ್
ಇವಾಗ ನಮ್ಮ ಮನೇಲಿ ಇವಾಗ ನಮ್ಮ ಅಕ್ಕನ ಜೊತೆ ಅದು ಹೇಗೆ ಜಗಳ ಮಾಡ್ತೀನಿ, ಈಗ ಅಣ್ಣನ ಜೊತೆ ಹೇಗೆ ಮಾಡ್ತೀನಿ, ಅಕ್ಕ
ಹ್ಮ್ ಹ್ಮ್
ಆ ಥರ
ತಮ್ಮ ಇದ್ರೆ ಅದು ಬಾಂಡ್. ಆಸ್ ಎ ಒಂದು ಹುಡುಗಿ ಆಗಿ ಆ ಹುಡುಗಿ ಜೊತೆ ಒಂದು ಫ್ರೆಂಡ್
ಫ್ಯಾಮಿಲಿ ತರ ಇದೆ.
ಫ್ರೆಂಡ್ ಜೊತೆಗೆ ಹೆಂಗ್ ಬಾಂಡಿಂಗ್?
ಆಗ್ಬಿಟ್ಟು ಹಾ ಹೇಗೆ ಹಾ ಹಾ ಆ ಕಂಫರ್ಟ್.
ಇವಾಗ ಫ್ರೆಂಡ್ ಕೇಳ್ತೀವಲ್ಲ, "ಏ, ಯಾಕೋ ಬೇಗ ಬಂದಿಲ್ಲ, ಏನೋ ನಾನು ಇನ್ನ ವೇಟ್ ಮಾಡಿಸ್ತಿದ್ಯಾ, ಎಲ್ಲೋ ಹೋಗ್ಬೇಕಂತ ಹೇಳ್ಬಿಟ್ಟು ನೀನ್ ಯಾಕೆ ಲೇಟಾಗಿ ಬಂತಿದ್ಯಾ" ಅಂತ ಹೇಳಲ್ವಾ? ಓ ಇನ್ನ ಎಷ್ಟ್ ಸತಿ ರೆಡಿ ಆಗ್ತಿದ್ಯಾ, ನೀನ್ ಚೆನ್ನಾಗೇ ಇದ್ಯಾ ಬಾ ಅಂತ ಹೇಳಲ್ವಾ?
ಹ್ಮ್
ಆ ರೀತಿ ಜಗಳ.
ಆ ತರ ಜಗಳ. ಓಕೆ, ಸೊ ಸ್ಟ್ರೇಂಜರ್ಸ್ ನ ಮೀಟ್ ಆದಾಗ ಸಡನ್ ಆಗಿ ನಿಮ್ಗೆ ಪಾರ್ಟ್ನರ್ ಅಂತ ಇವ್ರು ಕೊಡ್ತಾರೆ, ಇವ್ರಿಗೆ ನೀವು ಪಾರ್ಟ್ನರ್ ಆಗ್ತೀರಾ. ಸೊ ಇಬ್ರು ಕೂಡ ಸ್ಟ್ರೇಂಜರ್ಸ್ ಆಗಿರ್ತೀರಾ, ಮುಂಚೆ ಒಬ್ರನ್ನೊಬ್ರು ಇವ್ರಂತೂ I mean ಗೊತ್ತಿರ ಸಿಂಗರ್ ಅಂತಂದು.
ಬಟ್ ನನಗೆ ಗೊತ್ತಿರ್ಲಿಲ್ಲ ಇವ್ರು ಯಾರು.
ಹೌದಾ?
ನನಗೆ ಗೊತ್ತಿರ್ಲಿಲ್ಲ who is Sunil ಅಂತ.
ಹಾ ಹಾ.
ನನಗೆ ಗೊತ್ತಿರ್ಲಿಲ್ಲ ಇವರು ಸರಿಗಮದಲ್ಲಿದ್ರು, ನಮ್ಮ ಜೀ ಕನ್ನಡ ಚಾನಲಲ್ಲಿದ್ರು ಅಂತ ನಂಗೆ ಐಡಿಯಾನೇ ಇರಲಿಲ್ಲ. Because ನಾನೇ ಹೊಸಬ್ಳಾಗಿದ್ದೆ, ಇವಾಗ ಆಲ್ಮೋಸ್ಟ್ 2 ಇಯರ್ಸ್ ಆಗಿದೆ ಅಷ್ಟೇ ನಾನೇ ಝೀಗೆ ಬಂದು.
ಹ್ಮ್
ಸೊ ಯಾರ್ಯಾರಿದ್ರು ಪ್ರೀವಿಯಸ್ ಆಗಿ ಆ ಶೋ ಅಲ್ಲಿ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಯ್ತು ಇವ್ರು ಸಿಂಗಿಂಗ್ ಸರ್ಪ್ರೈಸ್ ಕೊಟ್ಟಲ್ಲ, ಅವಾಗ ಗೊತ್ತಾಯ್ತು ನನಗೆ ಇವರು ಸರಿಗಮ ಶೋ ವಿನ್ನರು ಸುನಿಲ್ ಅವರು ಅಂತ.
ಹ್ಮ್.
ಆವಾಗ ಇವ್ರನ್ನ ಸ್ಟಾಕ್ ಮಾಡಿದ್ದೆ ನಾನು, ಯಾವ ಯಾವ ಹಾಡು ಯಾವಾಗ ವಿನ್ ಆಗಿದ್ದು, ನಿಜ ವಿನ್ ಆಗಿದ್ರೋ ಇಲ್ವೋ ಅಂತೆಲ್ಲ ನೋಡ್ದೆ.
ಓಕೆ. ಹಾ. ಆದ್ರೂ ಕನ್ಫರ್ಮೇಶನ್ ತಗೊಂಡಿಲ್ಲ.
ಯಾಕೆ ನನಗಿರುತ್ತೆ ಅಲ್ಲ ಒಂದು ಹುಡುಗಿಗೆ ಯಾರು ಏನು ಅಂತ, ನಂಗೆ ಆ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ಬಿಟ್ಟು ವಾವ್ ಪರವಾಗಿಲ್ಲ ಇವ್ನು ಹಾಡಿರೋ ಹಾಡು, ಇವನ ಆಲ್ಬಮ್ ಸಾಂಗ್ಸ್ ಯೂಟ್ಯೂಬ್ ಚಾನಲಲ್ಲಿ ಇರೋದೆಲ್ಲ ನೋಡಿಕೊಂಡು ನಾನು ಅವ್ರು ವೆರಿ ನೈಸ್ ಅಂತ.
ಹಾ ಹಾ
ಯೂಟ್ಯೂಬ್ ಚಾನಲಲ್ಲಿ ಒಂದು ಹಾಡಿದೆ, ಅದಾದ
ಬರುವೆಯಾ ಬಿಟ್ಟು ಹೋದೆ, ಹಾ ಬರುವೆ,
ಬರುವೆಯ.
ಹಾ.
ಬರುವೆಯ ಹಾಡಂತೂ ಸೂಪರ್, ನಾನಂತೂ ಫ್ಯಾನ್ ಅದು.
ಹೇಳಿ ಹಂಗಾದ್ರೆ ಒಂದ್ಸಲ ಪ್ಲೀಸ್ ಬರುವೆಯ ಹಾಡು.
ಬರುವೆ ಸಾಂಗ.
ಬರುವೆ ಮತ್ತೆ ಬಿಟ್ಟು ಹೋಗ್ಬೇಡ.
ಅದೆರಡು ಹೇಳಿ.
ಮಳೆ ಜೋರಾಗಿ ಸುರಿಯುತ್ತಿದೆ, ಕುರ್ಚಿಯೊಂದು ಖಾಲಿ ಇದೆ, ಕೂತು ಮಾತಾಡಲು ವಿಷಯ ತುಂಬಾ ಇದೆ, ಬರುವೆಯ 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 ಬರುವೆಯ.
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ?
ಸೋ ಸೂದಿಂಗ್ ಅಲ್ಲ ಇವ್ರ ವಾಯ್ಸ್. ಓಕೆ, ಇನ್ನೊಂದು ಹಾಡು ಅದ್ಯಾವುದು?
ಬಿಟ್ಟು ಹೋಗ್ಬೇಡ.
ಹಾ.
ಅದು breakup song. so
But it's very nice, very meaningful.
ಅದೇ ಆ್ಯಕ್ಚುಲಿ ತುಂಬ ವೈರಲ್ ಆಗಿತ್ತು ನಮ್ಮ ಝೀಲ್ ಹಾಡಿದಾಗ, ಅದನ್ನೇ ಆಲ್ಬಮ್ ಸಾಂಗ್ ಇಟ್ಕೊಂಡು ಮಾಡಿದೆ.
ಹ್ಮ್.
ಬಿಟ್ಟು ಹೋಗುತ್ತಿರುವೆ ನನ್ನ ನೀವೊಬ್ಬಂಟಿ ಮಾಡಿ ಚಿನ್ನ, ನಿನ್ನ ನೆನಪು ಈಗ ನನ್ನ ತುಂಬ ಕಾಡುತ್ತಿದೆ ಚಿನ್ನ, ನೀನಿಲ್ಲದ ಜೀವನ ಬರೀ ನೋವಿನ ಕ್ಷಣ, ಹೀಗೇಕೆ ನೀ ನನ್ನ ಬಿಟ್ಟು ಹೋದೆ ಹೇಳು ಚಿನ್ನ, ನೀನಿಲ್ಲದೆ ಹೇಗೆ ಇರುವೆನಾ, ನೀ ಬರುವ ದಾರಿ ಕಾಯುವೆನಾ, ಓ ಬಿಟ್ಟು ಹೋಗುತ್ತಿರುವೆ ನನ್ನ ನೀವೊಬ್ಬಂಟಿ ಮಾಡಿ ಚಿನ್ನ, ನಿನ್ನ ನೆನಪು ಈಗ ನನ್ನ ತುಂಬ ಕಾಡುತ್ತಿದೆ ಚಿನ್ನ.
Yeah.
Super super.
Those meanings, no, are like so touching.
ಇವ್ರು ಹೇಳೋದ್ ನೋಡ್ತಾ ಇದ್ರೆ ಗೊತ್ತಾಗತ್ತೆ ನಿಮ್ಮ ಸಾಂಗ್ಸಿಗೆ ಅವರು ಎಷ್ಟರ ಮಟ್ಟಿಗೆ ಫ್ಯಾನ್ ಇದ್ದಾರೆ ಅಂತಂದು, ನಿಮ್ಮ ಧ್ವನಿಗೆ ಎಷ್ಟು ಮಟ್ಟಿಗೆ ಫ್ಯಾನ್ಸ್ ಇದ್ದಾರೆ.
ಇಲ್ಲ, ಅವಳು ಹೇಳ್ತಿದ್ಲು ಪ್ರತಿ ವಾರ, ಸೊ ನೀನು ಏನಾದರೂ ಮಾಡು, ನನಗೋಸ್ಕರ ಪ್ರತಿ ವಾರ ಒಂದೊಂದು ಸಾಂಗ್ ಹಾಡು ಅಂತೇಳಿ. ಪ್ರತಿ ವಾರನೂ ಅವಳಿಗೋಸ್ಕರ ಒಂದು ಸಾಂಗ್ ಹಾಡ್ತಿದ್ದೆ. ಅದರಲ್ಲೂ 80% ನಂದೇ ಕಂಪೋಸು, ನಾನೇ ಬರೆದ್ಬಿಟ್ಟು ಅವಳಿಗೋಸ್ಕರ ಅಂತ ಬರೆದ್ಬಿಟ್ಟು ಹಾಡ್ತಿದ್ದೆ.
ಎಷ್ಟು ಡೆಡಿಕೇಶನ್!
ಅಲ್ಲ, ಡೆಡಿಕೇಶನ್ ಅಂತಲ್ಲ, ಇನ್ನೊಂದು
ಇಲ್ಲ, whenever you Sunil sings, no, I'll be like, ಹಾಡು ಕೇಳ್ತಾ ಇರ್ತೇನೆ.
ನನ್ಗೋಸ್ಕರನೇ ಹಾಡ್ತಾ ಇದ್ದಾರೆ ಸುನಿಲ್ ಅಂತ.
ಇಲ್ಲ ಇಲ್ಲ, ಹಾಡು ಹಾಡು ಕೇಳ್ತಾ ಇರ್ತೇನೆ, ಕೇಳ್ತಾ ಇರ್ತೇನೆ ಅನ್ನೋ ಥರ.
ನಂಗೆ ಬರೆಯೋಕೆ ತುಂಬ ಇಷ್ಟ. ಬಟ್ ಇವಳ ಜೊತೆ ಕಳೆದಿರೋ ಟೈಮ್ಗಳು, ಇವಳ ಬಾಂಡಿಂಗು, ಇನ್ನೊಂದು ಇವಳು ನೋಡಿದ್ರೆ ಲಿರಿಕ್ಸ್ ಎಲ್ಲ ತಾನಾಗಿ ತಾನು ಬರ್ತಿದ್ವು. ಸೊ ಹಾಗೆ ಫ್ಲೋ ಅಲ್ಲಿ ಬರೀತಾ ಇದ್ದೆ.
ಸೊ ಇಷ್ಟೆಲ್ಲ ಬಾಂಡಿಂಗ್ ಚೆನ್ನಾಗಿರೋದಕ್ಕೆ ಆಬ್ವಿಯಸ್ಲಿ ಇವಾಗ ಒಂದು ಹುಡುಗ ಹುಡುಗಿ ಚೆನ್ನಾಗಿದ್ದಾರೆ ಅಂದ ತಕ್ಷಣ, ಒಂದು ಒಳ್ಳೆ ಬಾಂಡಿಂಗ್ ಇದೆ ಅಂದ ತಕ್ಷಣ ನಾವು ಫ್ರೆಂಡ್ಸ್ ಅಂತಂದು ಅದ್ರ ಮೇಲ್ಗಡೆ ಒಂದು ಪೊಸಿಷನಿಗೆ ಹೋಗ್ಬಿಡ್ತೀವಿ, ಸ್ಟೆಪ್ಪಿಗೆ ಹೋಗ್ಬಿಡ್ತೀವಿ. ತುಂಬಾ ಟಾಕ್ಸ್ ಇತ್ತು ನಿಮ್ ಬಗ್ಗೆ, ನೀವಿಬ್ರು ಒಂದು ಕಪಲ್, ಇವಾಗ ಆನ್ ಸ್ಕ್ರೀನ್ ಅಲ್ಲಿ ಅದೇ ನಿಮ್ಮ ಒಂದು ಕೆಮಿಸ್ಟ್ರಿ ಹೊರಗೆ ಬರ್ತಾ ಇದೆ. ಸೊ ಹೇಳಿದಿರ ಆಬ್ವಿಯಸ್ಲಿ ಇಲ್ಲ ಫ್ರೆಂಡ್ಸ್ ಅಂತಂದು, ಬಟ್ ಸ್ಟಿಲ್ ಆ ತರದ್ ಒಂದಿಷ್ಟು ಮಾತುಗಳು ಕೇಳಿದಾಗ ಖುಷಿ ಅನ್ಸುತ್ತೋ, ಯಾಕೆ ಈ ತರ ಬರ್ತಾ ಇದೆ ಅಂತ ಅನ್ಸುತ್ತೆ?
ಇಲ್ಲ, ಖುಷಿ ಅನ್ಸುತ್ತೆ. ಯಾಕಂದ್ರೆ ಅವರು ಆ ಥರ ತಗೊಂಡಿದಾರಲ್ಲ, ಅಷ್ಟು ನಾವು ಅವರಿಗೆ ಇಷ್ಟ ಆಗಿದ್ದೀವಿ, ಅಷ್ಟು ಇಷ್ಟಪಡ್ತಿದ್ದಾರೆ ನಮ್ಮನ್ನ ಅಂತ ಅಂದಮೇಲೆ ಅದು ಖುಷಿ ಆಗುತ್ತೆ. ಬಟ್ ನೀವು ಹೇಳಿದ್ರಲ್ಲ, ಒಂದು ಫ್ರೆಂಡ್ಸ್ಗಿನ್ನ ಮೀರಿ ಒಂದು ಹುಡುಗ ಒಂದು ಹುಡುಗಿ ಕ್ಲೋಸ್ ಆಗಿದ್ರೆ ಅದು ಇನ್ನೂ ಬೇರೆ ಥರ ಹೋಗ್ತಾರೆ ಅಂತೇಳಿ. ಬಟ್ ನಾವು ಅದಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಅದೆಷ್ಟೇ ಮನ್ಸುಗಳಲ್ಲಿ ಏನೇನೋ ಬಂದ್ರೂ ಬೇಡ, ಈ ಪ್ಯೂರ್ ಆಗಿರೋ ಫ್ರೆಂಡ್ಶಿಪ್ಗೆ ಇನ್ನೊಂದು ಬೇರೆ ಯಾವುದೋ ಸಂಬಂಧ ಬರೋದು ಬೇಡ, ಅದು ಅಷ್ಟೇ ಪ್ಯೂರ್ ಆಗಿರಲಿ, ಯಾವಾಗಲೂ ಹೀಗೆ ಇರೋಣ. ನಿನ್ನ ಫೀಲ್ಡಲ್ಲಿ ನೀನು ಇರ್ತೀಯ, ನನ್ನ ಫೀಲ್ಡಲ್ಲಿ ನಾನು ಇರ್ತೀನಿ. ನಿಂಗೇನೇ ಖುಷಿ ಆದಾಗ ನನ್ನ ಹತ್ರ ಹಂಚ್ಕೋ, ನಿನ್ಗೇನೇ ನೋವಾದಾಗ ನನ್ನ ಹತ್ರ ಹಂಚ್ಕೋ, ನನಗೇನಾದ್ರು ಇದ್ದಾಗ ನಾನು ಪರ್ಸನಲ್ ಎಲ್ಲ ಅವಳ ಹತ್ರ ಹೇಳ್ಕೊತೀನಿ, ಅವಳು ಇದ್ದಿದ್ದು ನನ್ನ ಹತ್ರ ಹೇಳ್ಕೊತಾಳೆ. ಸೊ ನೀನು ಏನೇ ಡಿಸೈಡ್ ಮಾಡ್ಕೋಬೇಕಂದ್ರು ನೀನು ತಗೋ ಫಸ್ಟು, ನೀನು ಗೊತ್ತಿರುತ್ತೆ ಏನು ಮಾಡಬೇಕು ಏನು ಮಾಡಬಾರ್ದು, ಯಾವ ಥರ ನಾನು ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಥರ ನಾನು ಸಾಂಗ್ಸ್ ಆಗಲಿ, ಆಲ್ಬಮ್ ಸಾಂಗ್ಸ್ ಆಗಲಿ, ಮೂವಿ ಆಗಲಿ, ಕ್ಯಾರೆಕ್ಟರ್ ವೈಸ್ ಆಗಲಿ ಹೇಗಂತ ಮಾಡ್ಕೊ. ನನ್ನ ಹತ್ರನೂ ಒಂದೊಂದು ಸಲ ಕೇಳು ಒಪಿನಿಯನು ಹೇಳ್ತೀನಿ ಅಂತ. ಬಟ್ ನಮ್ಮಿಬ್ಬರ ಮಧ್ಯೆ ಅದೇ
ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಓಕೆ, ಸೊ ಅಮ್ರಿಟಾ, ಇವಾಗ ನಿಮ್ಮನ್ನ ಕೇಳಬೇಕು ಅಂತಂದ್ರೆ, ಇವ್ರು ಹೇಳಿದ್ರು ಮನ್ಸಲ್ಲಿ ಒಂದಿಷ್ಟು ಭಾವನೆಗಳು ಆದ್ರೂ ಕೂಡ ಅದನ್ನ ನಾವು ಸಪ್ರೆಸ್ ಮಾಡ್ತೀವಿ, because ಒಂದ್ ಒಳ್ಳೆ ಬಾಂಡಿಂಗ್ ಕಂಟಿನ್ಯೂ ಆಗ್ಬೇಕು ಅಂತ. ಬಟ್ ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಸಪೋಸ್ ಆ ಥರ ಫೀಲಿಂಗ್ಸ್ ಬಂದ್ರು ಕೂಡ ಅದನ್ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗೋದ್ರಲ್ಲಿ ಎಂತಾದ್ರೂ ಪ್ರಾಬ್ಲಮ್ ಆಗತ್ತಾ ಅಂತ?
ಎಂತ ಪ್ರಾಬ್ಲಮ್ ಅಂತಲ್ಲ.
So it's not about problem because we don't see each other in that other level. ನಾವಿಬ್ರು ಫ್ರೆಂಡ್ಸ್ ಆಗಿ ನೋಡಿದ್ದೀವಿ ಅಷ್ಟೇ. We never thought like, "Oh, I love you," ಆ ಥರ ಎಲ್ಲ ಯಾವತ್ತೂ ನೋಡಿಲ್ಲ.
Okay.
So we were like,
ಇಲ್ಲ, I love you ಅಂತ ನೋಡಿದ್ರು ಅದು ಫ್ರೆಂಡ್ ಆಗೆ.
Okay.
I have liked him. ನಾನು ಶೋದಲ್ಲೂ ಹೇಳಿದ್ದೀನಿ, ಆಫ್ ಸ್ಕ್ರೀನಲ್ಲೂ ಹೇಳಿದ್ದೀನಿ, I like him so much as a person because he is a lovable person as a friend, but more than that, no. But he is a very good person, yeah, good friend and forever friend, yeah.
Good. Okay.
ಇವಾಗ ಏನಂದ್ರೆ ಅವಳಿಗೂ ಅಂತ ಒಂದು ಲೈಫ್ ಇದೆ, ನನಗೂ ಅಂತ ಒಂದು ಲೈಫ್ ಇದೆ. ನನ್ನ ಲೈಫಲ್ಲಿ ಇನ್ನೂ ತುಂಬ ಸಾಧನೆಗಳು ಮಾಡ್ಬೇಕಂತ ಇದೆ. ನನಗೆ ಒಂದಿಷ್ಟು ಕನಸುಗಳಿದೆ, ಆ ಕನಸುಗಳೆಲ್ಲ ಈಡೇರಿಸ್ಬಿಟ್ಟು ಆಮೇಲೆ ಇದನ್ನೆಲ್ಲ ಪ್ಲಾನ್ ಮಾಡಬೇಕು ಅಂತ ಇದೆ. ಸೊ ಅವಳ ಲೈಫಲ್ಲಿ ಇದೆಲ್ಲ ಏನಂದ್ರೆ ಇವಾಗ ಅನ್ಸುತ್ತೆ ಏನೋ ಇವಾಗೇನೋ ಆಯಿತು, ಇವಾಗ ಒಟ್ಟಿಗೆ ಇದ್ವಿ, ಮನಸ್ಸು ಕೂಡ್ತು, ಅಥವಾ ನಾವಿಬ್ರು ಬಾಂಡಿಂಗ್ ಚೆನ್ನಾಗಿತ್ತು ಮಾಡಿದ್ವಿ. ಆಮೇಲೆ ಇಬ್ರದ್ದು ಒಂದೇ ಇಂಡಸ್ಟ್ರಿ ಫೀಲ್ಡು, ಆಮೇಲೆ ಅವಳ್ದೇನೋ ಕೆಲಸದಲ್ಲಿ ಬ್ಯುಸಿ, ನಾನು ಏನೋ ಒಂದು ಕೆಲಸದಲ್ಲಿ ಬ್ಯುಸಿ, ಟೈಮ್ ಸಿಗಲಿಲ್ಲ. ಆಮೇಲೆ ಕಿತ್ತಾಡೋದು, ಜಗಳ ಮಾಡೋದು, ಆಮೇಲೆ ಮತ್ತೆ ಬಂದು ಇದೇ ಥರ ನ್ಯೂಸ್ ಮುಂದೆ ನಿಂತ್ಕೊಂಡು ಇವಾಗ ಈ ಥರ ಮಾತಾಡೋರು ಅವಾಗ ಆ ಥರ ಮಾತಾಡೋದಾಗುತ್ತೆ.
ಹೌದಾ?
ಅದೆಲ್ಲ ಬೇಡ ಸುಮ್ಮನೆ ಅಂತೇಳಿ.
ಹಾ, because ಎಷ್ಟೊಂದು ಕಾಮೆಂಟ್ಸ್ ಬಂದ್ಬಿಟ್ಟು they compare us to Chandan and Nivedita also, so many comments.
No no no, ಅಂದ್ರೆ ಅವ್ರಂದ್ರೆ
But ಅವ್ರದ್ದೇ ಬೇರೆ ಇದು, ನಮ್ದೇ ಬೇರೆ ಇತ್ತಲ್ಲ.
ಅದು ಇದಾಗುತ್ತೆ, ತಪ್ಪಾಗುತ್ತೆ. ಅಂದ್ರೆ ಲೈಕ್ ಅದು ಅವಳು ಹೇಳ್ತಿರೋದು ಲೈಕ್ ಹಂಗ್ ಮಾಡ್ತಾರೆ ಅಂತೇಳಿ.
ಹಾ,
ಬಟ್ ಆಲ್ ಲೈಫ್ ಅವ್ರವ್ರದ್ದು ಒಂದೊಂದು ಥರ, ಒಬ್ಬೊಬ್ರ ಸ್ಟೈಲ್ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ರ ಮೆಂಟಾಲಿಟಿ ಒಂದೊಂದು ಥರ ಇರುತ್ತೆ.
ಹೌದು.
ಇವಾಗ ನಮ್ಮಿಬ್ರಿಗೂ ಬಂದ್ಬಿಟ್ಟು ಬೇಡ, ನಾವಿಬ್ರು ಇಷ್ಟು ಬಾಂಡಿಂಗಲ್ಲಿ ಇದ್ದೀವಿ, ಇಷ್ಟು ಪ್ರೀತಿಯಿಂದ ಇದ್ದೀವಿ, ಏನಕ್ಕೆ ಹಿಂಗೆ ಇದ್ರೆ ಏನಾಗುತ್ತೆ, ಹಿಂಗೆ ಇರೋಣ, ಹಿಂಗೆ ಮಾತಾಡೋಣ ಅಷ್ಟೇ.
That's well and good ಅಲ್ಲ, lovers
Yeah,
ಹಾಂ,
ಆಗೋದಕ್ಕಿಂತ.
because we can stay forever.
ಇದು ಇನ್ನೂ ತುಂಬ ದಿನ ಯಾವುದೇ ಇದರಲ್ಲಿ ಯಾವುದೇ ಅಡೆತಡೆ ಇರಲ್ಲ, ಯಾವುದೇ ರಿಸ್ಟ್ರಿಕ್ಷನ್ ಇರಲ್ಲ, ಯಾವುದೇ ಜಗಳ ಇರಲ್ಲ.
ಹಾ, ಬ್ಯಾರಿಯರ್ಸ್ ಇರಲ್ಲ.
ನಿನ್ನ ಲೈಫ್ ನೀನು ಎಂಜಾಯ್ ಮಾಡ್ತಿರು, ನನ್ನ ಲೈಫ್ ನಾನೇ, ಅಂದರೆ ನನಗೇನು ಅಚೀವ್ ಮಾಡ್ಬೇಕು ಅದನ್ನು ಮಾಡ್ತಿರ್ತೀನಿ, ನಿನ್ನ ಲೈಫಲ್ಲಿ ನೀನು ಮಾಡ್ತಿರು. ಸೊ ಏನೇ ಇದ್ದರೂ ಅಥವಾ ನಿಂಗೇನಾದ್ರು ಕಷ್ಟ ಇದ್ದಾಗ ನನಗೆ ಕರಿ, ನನಗಿದ್ದಾಗ ನಿನ್ಗೆ ಹೇಳ್ತೀನಿ, ಆ ಥರ.
That's to ನಿಜ ಗುಡ್, because ಇವಾಗ ಲವ್ ಅಂತ ಅನ್ಕೊಂಡು ಅದೊಂದು ಬ್ಯಾರಿಯರ್ ಹಾಕೊಂಡ್ಬಿಟ್ವಿ ಅಂತಂದ್ರೆ ಆ ಕಡೆ ಫ್ರೆಂಡ್ಸು ಆಗಲ್ಲ, ಈ ಕಡೆ ಲವರ್ಸು ಆಗಲ್ಲ, ಆ ತರ ಆಗ್ಬಿಡುತ್ತೆ.
ಆಮೇಲೆ ನಮಗೆ.
ಸೊ ಇದಾಗಿತ್ತು ಸುನಿಲ್ ಮತ್ತು ಅಮೃತ ಅವರ ಮಾತು. ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.